ಸೊ ನೋಡಿ, ಏನು ಒಂದು ಸೂಕ್ತ ಸೂಕ್ತ ವ್ಯವಸ್ಥೆಗಳನ್ನ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಕಾರ್ಯದರ್ಶಿಗಳು ಎ ರಘು ಸರ್ ಅವರು ನೋಡಿ ನೂತನವಾಗಿ ಇಂತಹ ಒಂದು ವ್ಯವಸ್ಥೆಯನ್ನ ತಂದಿದ್ದಾರೆ ಕಣ್ರಿ. ಹಾ, ಅದು ಓನ್ ಬಾಟ್ಲಿ ಇದ್ರೆ ಇಟ್ಕೊಳ್ಳಿ ಸರ್. ಹಾ, ಓನ್ ಇದ್ರೆ ಇಟ್ಕೊಳ್ಳಿ, ಪರವಾಗಿಲ್ಲ. ನೋಡಿ, ಈ ತರ ಭಕ್ತಾದಿಗಳು ದಯವಿಟ್ಟು ನೋಡಿ ಇವ್ರ ತರ ಓನ್ ಬಾಟ್ಲ್ಗಳನ್ನ ಇಟ್ಕೋಬೇಕಂತ ಒಂದು ಮನವಿ ಮಾಡ್ತೀವಿ. Super super sir, thank you. ಹಾ ನೋಡಿ, ಓನ್ ಯೂಸ್ಗೆ ನೋಡಿ ಈ ರೀತಿ ಸದುಪಯೋಗ ಪಡೆಯಿರಿ. ಅರ್ಧ ಇದ್ರ ಈ ತರ ಪ್ಲಾಸ್ಟಿಕ್ಗಳನ್ನ ತರೋದಕ್ಕೆ ಹೋಗ್ಬೇಡಿ, ಒಂದು ಒಳ್ಳೆ ಕೆಲಸ ಅದು. ಸೊ ನೋಡಿ, ಇದು ಪಾದ ಇದು ಪಾದಯಾತ್ರೆ ಭಕ್ತಾದಿಗಳಿಗೆ ನೋಡಿ ಈ ಒಂದು ನೀರಿನ ವ್ಯವಸ್ಥೆಯನ್ನ ಕಲ್ಪಿಸಿಕೊಡಲು ತಂದಿರತಕ್ಕಂಥದ್ದು. ಸೊ ಇದನ್ನ ನಿಷೇಧ ಮಾಡಿ ನೋಡಿ ಇಲ್ಲೇ ಇರಿಸಿದ್ದಾರೆ, ತಾವು ವೀಕ್ಷಣೆ ಮಾಡ್ಬೋದು. ಭಕ್ತಾದಿಗಳ ಒಂದು ಬೆಂಬಲ ಇರಲಿ, ಯಾಕಂದ್ರೆ ಉತ್ತಮವಾದ ಕಾರ್ಯ ಕಣ್ರಿ. ಈ ತರ ಕಾರ್ಯನ ಯಾರು ಸಹ ಮಾಡಿಲ್ಲ. ಇದೇ ಮೊಟ್ಟ ಮೊದಲ ಬಾರಿಗೆ ಈ ತರದ ಒಂದು ಒಳ್ಳೆ ಉತ್ತಮವಾದ ಕಾರ್ಯವನ್ನ ಕೈಗೆತ್ಕೊಂಡಿದ್ದಾರೆ. ದಯವಿಟ್ಟು ಇದಕ್ಕೆ ಪ್ರತಿಯೊಬ್ರು ಪ್ರತಿಯೊಬ್ರು ಭಕ್ತಾದಿಗಳ ಸಹಕಾರ ಇರಲಿ. ನೋಡಿ, ಬಾಟ್ಲಿ ಇಸ್ಕೊಂತಾ ಇದ್ದಾರೆ, ಅರ್ಥ ಆಯ್ತಾ? ನೋಡಿ, ಹಾ ಎಲ್ಲ ವಾಟರ್ ಕ್ಯಾನ್ಗಳು ಎಲ್ಲವನ್ನು ಶೇಖರಣೆ ಮಾಡಲಾಗ್ತದೆ. ಎಲ್ರಿಗೂ ನಮಸ್ಕಾರ. ನೋಡಿ, ಈ ವಿಡಿಯೋ ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ ಬಹಳ ಬಹಳ ಮುಖ್ಯವಾದ ವಿಡಿಯೋ. ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ ನೋಡಿ ಏನು ಈ ಒಂದು ಜಾತ್ರೆಯ ಒಂದು ವಿಶೇಷ ಮಾಹಿತಿಗಳನ್ನು ನೀಡ್ತಾ ಇದ್ದೀನಿ. ದಯವಿಟ್ಟು ಮಲೆ ಮಹದೇಶ್ವರನ ಭಕ್ತಾದಿಗಳು ಈ ವಿಡಿಯೋನ ಪ್ರತಿಯೊಬ್ಬರು ಶೇರ್ ಮಾಡ್ರಿ, ಯಾಕಂದ್ರೆ ತುಂಬಾ ಅನುಕೂಲ ಆಗುತ್ತೆ. ಗೆಳೆಯರೇ, ಈಗಾಗಲೇ ಪತ್ರಿಕಾ ಮಾಧ್ಯಮಗಳಲ್ಲಿ ನಾವು ನೋಡಿರ್ತೀವಿ, ಆ ಏನೋ ದಿನಾಂಕ ಹದಿನೈದು ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪ್ಲಾಸ್ಟಿಕ್ ತ್ಯಾಜ್ಯ ವಸ್ತುಗಳನ್ನು ನಿಷೇಧ ಮಾಡಲಾಗಿರ್ತದೆ. ಈಗ ತಾವು ವೀಕ್ಷಣೆಯನ್ನ ಪಡೆಯುತ್ತಿದ್ದೀರಾ. ನೋಡಿ, ಏನು ಈ ಒಂದು ನಿಯಮ ಹಿಂದಿನಿಂದಲೇ ಜಾರಿಯಾಗಿದೆ. ದಿನಾಂಕ ಒಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದು ಫೆಬ್ರವರಿ ಏನು ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ನೋಡಿ ಹಿಂದಿನಿಂದನೇ ಏನು ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳನ್ನ ನಿಷೇಧ ಮಾಡ್ತಾ ಇದ್ದಾರೆ. ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು, ಪ್ರವಾಸಿಗರು ಏನು ಈ ಒಂದು ಉತ್ತಮವಾದ ಈ ಒಂದು ಪುಣ್ಯದ ಕಾರ್ಯಕ್ಕೆ ತಮ್ಮ ಒಂದು ಸಹಕಾರವಿರಲಿ ಅಂತ ಒಂದು ಮನವಿ ಮಾಡ್ಕೊಳ್ತೀನಿ. ಹಾಗೆ ಪಾದಯಾತ್ರೆ ಸಂಬಂಧಿತ ಹೆಚ್ಚಿನ ಮಾಹಿತಿಯನ್ನು ನೀಡ್ತೀನಿ. ದಯವಿಟ್ಟು ಆ ಏನು ಈ ವಿಡಿಯೋನ ಕೊನೆ ತನಕ ನೋಡಿ, ಒಂದು ಸ್ವಲ್ಪ ವಿಡಿಯೋ ಲೆಂತ್ ಆಗ್ಬೋದು, ಆದರೂ ಪರವಾಗಿಲ್ಲ, ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ ಅಂತ ಮನವಿ ಮಾಡ್ತೀನಿ. ಹಾಗೆ ಆ ಸಾಮಾನ್ಯವಾಗಿ ನಮ್ಮ ಚಂದದಾರರು ನನಗೆ ದೂರವಾಣಿ ಕರೆಗಳನ್ನ ಮಾಡಿ ಕೇಳ್ತಾ ಇರ್ತಾರೆ, ಸರ್ ಪಾದಯಾತ್ರೆ ಯಾವಾಗ ಓಡ್ತಾರೆ? ಏಳಗಳ್ಳಿ ಕನಕಪುರದಿಂದ ಏಳಗಳ್ಳಿ ಮುದ್ದಮ್ಮ ತಾಯಿಯ ಸನ್ನಿಧಿಯಿಂದ ಯಾವಾಗ ಪಾದಯಾತ್ರೆ ಹೊರಡ್ತಾರೆ ಸರ್, ದಯವಿಟ್ಟು ಒಂದು ಮಾಹಿತಿ ಕೊಡಿ, ಒಂದು ವಿಡಿಯೋ ಮಾಡೋಕ್ಕಿಂತ ಈ ಸಾಕಷ್ಟು ಜನ ಫೋನ್ ಮಾಡಿದ್ರು. ಸೊ ನಮ್ಮ ಏನು ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ನ ಚಂದದಾರರು ಮತ್ತು ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ನ ಫಾಲೋವರ್ಸ್ಗೆ ನೋಡಿ ಈ ಒಂದು ಉತ್ತಮವಾದ ಮಾಹಿತಿಯನ್ನು ನೀಡ್ತಿದ್ದೀನಿ. ಸೊ ದಿನಾಂಕ ಇಪ್ಪತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಏಳಗಳ್ಳಿ ಮುದ್ದಮ್ಮ ತಾಯಿಯ ಸನ್ನಿಧಿಗೆ ಎಲ್ಲಾ ಭಕ್ತಾದಿಗಳು ಬಂದು ಸೇರ್ಪಡೆ ಆಗ್ತಾರೆ. ಅರ್ಥ ಆಯ್ತಾ? ಡೇಟ್ ಅನೌನ್ಸ್ಮೆಂಟ್ ಆಗಿರ್ತಕ್ಕಂಥ ಒಂದು ಡೀಟೇಲ್ಸ್ ಅನ್ನ ನೀಡ್ತಿದ್ದೀನಿ. ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು ನೋಡಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು ಏನು ಈ ದಿನಾಂಕದಂದು ಪಾದಯಾತ್ರೆ ಪ್ರಾರಂಭಗೊಳ್ಳುತ್ತೆ. ಅರ್ಥ ಆಯ್ತಾ? ಸಾವಿರಾರು ಸಂಖ್ಯೆಯಲ್ಲಿ ಏನು ಈ ದಿನಾಂಕದಂದು ಆ ಏಳಗಳ್ಳಿ ಮುದ್ದಮ್ಮ ತಾಯಿಯ ಸನ್ನಿಧಿಯಿಂದ ಆಗಮಿಸಿ ಏನು ಸಂಗಮ ಏನು ಈ ಒಂದು ಹೊಳೆಯನ್ನ ದಾಟ್ತಕ್ಕಂಥ ಕೆಲಸ ಮಾಡ್ತಾರೆ, ಸಾಗ್ಯ ಮಾರ್ಗವಾಗಿ ಆಗಮಿಸ್ತಾರೆ. ಈ ಒಂದು ಪದ್ಧತಿ ಹಲವು ವರ್ಷಗಳಿಂದ, ಅದೆಷ್ಟೋ ವರ್ಷಗಳಿಂದ ನಡೆದು ಬಂದಿರ್ತದೆ. ಸೊ ಈ ಸಂದರ್ಭದಲ್ಲಿ ಏನೋ ನಮ್ಮ ಮಾನ್ಯ ಘನ ಸರ್ಕಾರ ಏನ್ ಮಾಡುತ್ತೆ ಅಂದ್ರೆ ಆ ನೀರ್ನ ತಡೆಯುತ್ತದೆ. ಅಂದ್ರೆ ಹೆಚ್ಚು ಪ್ರಮಾಣದಲ್ಲಿ ನೀರು ಬರ್ತಾ ಇರ್ತಕ್ಕಂಥದ್ನ ಅದನ್ನ ತಡೆದು ನೀರನ್ನ ಬಿಡ್ತಕ್ಕಂಥ ಕೆಲಸವನ್ನ ಮಾಡ್ಬೇಕಾಗತ್ತೆ. ಸೊ ಈ ಒಂದು ಸಮಯ, ಸೂಕ್ತವಾದ ಸಮಯವನ್ನ ದಯವಿಟ್ಟು ಮಲೆಮಹದೇಶ್ವರನ ಪಾದಯಾತ್ರೆ ಭಕ್ತಾದಿಗಳು ಸದುಪಯೋಗ ಮಾಡ್ಕೊಳ್ಳಿ. ಅದನ್ನ ಹೊರತುಪಡಿಸಿ ನಿಮ್ಗೆ ಇಷ್ಟ ಬಂದಾಗ ನೀವು ಹೋಗಿ ಹೊಳೆ ದಾಟೋದು, ಇಷ್ಟ ಬಂದಾಗ ಬರೋದು, ಆ ರೀತಿ ಮಾಡಕ್ ಹೋಗ್ಬೇಡಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನೋಡಿ, ನಮ್ಮ ಮಾನ್ಯ ಆ, ಏನೋ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಅವರು ಏನೋ ಅವರೊಂದು ಆದೇಶ ಹೊರಡಿಸಿರೋದನ್ನ ಅದೊಂದು ಡೀಟೇಲ್ಸ್ ಹಾಕ್ತಿದ್ದೀನಿ, ದಯವಿಟ್ಟು ನೋಡ್ಕೊಳ್ಳಿ, ಮತ್ತೊಮ್ಮೆ ಓದ್ಕೊಂಡು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ಪಡೆದು ಸೊ ಏನೋ ಮಲೆ ಮಹದೇಶ್ವರನ ನಡುಮಲೆ ಸನ್ನಿಧಿಗೆ ಪಾದಯಾತ್ರೆ ಮೂಲಕ ಭಕ್ತಾದಿಗಳು ಆಗಮಿಸಿ, ಹಾಗೆ ವಿಶೇಷವಾಗಿ ಏನೋ ಏಳಗಳ್ಳಿ ಮುದ್ದಮ್ಮ ತಾಯಿಯ ಸನ್ನಿಧಿಯಿಂದ ಹೊರಡ್ಬೇಕಾದ್ರೆ ತಾವು ಇಪ್ಪತ್ತೊಂದನೇ ತಾರೀಕು ಅಲ್ಲಿ ಏನೋ ಪೂಜೆ ಗೀಜೆ ಎಲ್ಲ ಪುರಸ್ಕಾರ ಎಲ್ಲ ಮಾಡಿ ಹೊರಡ್ತಾರೆ. ಸೊ ಬರ್ಬೇಕಾದ್ರೆ ನೀರನ್ನ ತಡೆದಿರ್ತಾರೆ, ಅಂದ್ರೆ ನಿಮ್ಗೆ ಗೊತ್ತಾಗತ್ತೆ, ಮೂವ್ಮೆಂಟ್ ಗೊತ್ತಾಗತ್ತೆ. ಸೊ ನೀರನ್ನ ಕಡಿಮೆ ಪ್ರಮಾಣ ನೀರು ಹೋಗೋ ತರ ಮಾಡಿ ತದನಂತರ ಹೊಳೆಯನ್ನ ದಾಟ್ತಾರೆ ಭಕ್ತಾದಿಗಳು. ಈ ಸಂದರ್ಭದಲ್ಲಿ ತಾವೇನ್ ಮಾಡ್ಬೇಕಾಗತ್ತೆ ಅಂದ್ರೆ ಆ, ಏನು ಎಲ್ಲಾ ಭಕ್ತಾದಿಗಳು ಒಟ್ಟೊಟ್ಟಿಗೆ ಬರ್ಬೇಕಾದ್ರೆ ಆ ಒಂದು ಸಮಯ, ಸೂಕ್ತ ಸಮಯವನ್ನು ಆಯ್ಕೊಳ್ಳಿ. ಅದನ್ನ ಹೊರತುಪಡಿಸಿ ಕೆಲವರು ನಾನು ಲಾಸ್ಟ್ ಟೈಮ್ ನೋಡಿದ್ದೀನಿ, ಆ ಒಂದಿನ ಮುಂಚಿತವಾಗಿ ಬಂದ್ಬಿಡೋದು, ಊಟ ತಿಂಡಿಗಿಲ್ದೆ ಪರದಾಡೋದು, ಈ ತರ ಎಲ್ಲ ಮಾಡೋದು, ಆಮೇಲೆ ಕಾಡು ಪ್ರಾಣಿಗಳ ಜೊತೆ ಸಿಕ್ಕಾಕೊಳ್ಳೋದು, ಈ ರೀತಿ ಸಮಸ್ಯೆಗಳನ್ನ ಅವರು ಎದುರಿಸ್ತಾ ಇದ್ರು. ಅದನ್ನ ನಾನು ಲಾಸ್ಟ್ ಟೈಮ್ ಒಂದ್ಸಲ ನೋಡಿದೆ. ಸೊ ಅದನ್ನೆಲ್ಲ ಗಮನಿಸಿ ದಯವಿಟ್ಟು ಈ ಒಂದು ಮುಖ್ಯ ಮಾಹಿತಿಯನ್ನ ನೀಡ್ತಾ ಇದ್ದೀನಿ. ಸೊ ಅರಣ್ಯ ಪ್ರದೇಶಗಳನ್ನ ಹಾದು ಬರ್ಬೇಕಾದ್ರೆ ನೀವು ಸೂಕ್ತ ಸಮಯವನ್ನ ಆಯ್ದುಕೊಳ್ಳಿ, ಯಾಕಂದ್ರೆ ಅಲ್ಲಿ ಸಮಯ ಈಗಾಗಲೇ ನಿಗದಿಪಡಿಸಿರ್ತಾರೆ. ಈ ಒಂದು ಸಮಯ ಬಹಳ ಮುಖ್ಯವಾಗಿರ್ತದೆ. ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ನಮ್ಮ ಏನು ಈ ತಾಳು ಬೆಟ್ಟದಲ್ಲಿ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಕಾರ್ಯದರ್ಶಿಗಳು ಸೊ ಏನು ಈ ತರಹದ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಸಹ ನಿಯೋಜನೆ ಮಾಡಿರ್ತಾರೆ. ಸೊ ತಾವು ವೀಕ್ಷಣೆ ಮಾಡ್ಬೋದು. ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳನ್ನ ಇಲ್ಲೇ ತೆರವುಗೊಳಿಸ್ತಾ ಇದ್ದಾರೆ, ತಾಳು ಬೆಟ್ಟದಲ್ಲೇ ತಡೀತಾ ಇದ್ದಾರೆ. ಸೊ ಈ ಒಂದು ಕಾರ್ಯಕ್ಕೆ ಒಂದು ಶ್ಲಾಘನೀಯವನ್ನು ವ್ಯಕ್ತಪಡಿಸಬೇಕಾಗತ್ತೆ. ಸೊ ಇಲ್ಲೊಂದು ಚೆಕ್ ಪೋಸ್ಟ್ ಅನ್ನ ರಚಿಸಿ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳು ಏನು ಈ ಒಂದು ಚೆಕ್ ಪೋಸ್ಟ್ನಲ್ಲೇ ನಿಮ್ಮ ಒಂದು ಪ್ಲಾಸ್ಟಿಕ್ ಮತ್ತು ಇನ್ನಿತರ ಬಾಟಲ್ಗಳನ್ನು ಇಲ್ಲೇ ನೀಡಬೇಕಾಗುತ್ತೆ. ದಯವಿಟ್ಟು ಇದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಡಿ. ಸೊ ತಾವು ಏನೋ ಮಹದೇಶ್ವರ ಬೆಟ್ಟಕ್ಕೆ ಏನು ಈ ಒಂದು ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಆಗಮಿಸಬೇಕಾದ್ರೆ ತಾವು ಏನೋ ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳನ್ನು ನಿಷೇಧಿಸಿ ಏನು ಓನ್ ಬಾಟಲ್ಗಳನ್ನು ತಗೊಂಬನ್ನಿ. ಯಾಕಂದರೆ ತಾವು ನೀರಿನ ಬಾಟ್ಲುಗಳು ಓನು ಅಂದರೆ ಯಾವಾಗಲೂ ಉಪಯೋಗಕ್ಕಾಗ ಆ ಥರ ಒಂದು ಬಾಟಲ್ಗಳನ್ನು, ನೀರಿನ ಬಾಟ್ಲ್ಗಳನ್ನು ತಂದರೆ ತುಂಬ ಒಳ್ಳೆಯದು. ಯಾಕಂದರೆ ನೀವು ಪ್ಲಾಸ್ಟಿಕ್ ಬಾಟ್ಲು ತಂದರೆ ಇಲ್ಲೇ ಕಿತ್ತು ಇಲ್ಲೇ ಬಿಸಾಡ್ತಾರೆ, ಅರ್ಥ ಆಯ್ತಾ? ಈ ಕೆಲಸ ಮಾಡ್ಕೊಬೇಡಿ. ಓನ್ ಬಾಟಲು ನೀವು ಯಾವಾಗಲೂ ಬಳಸ್ತಕ್ಕಂಥ ಬಾಟಲ್ ಆಗಬೇಕು. ಆಮೇಲೆ ಮತ್ತೊಂದು ವಿಚಾರ, ನಮ್ಮ ಸ್ನೇಹಿತರೊಬ್ಬರು ಪ್ರಶ್ನೆ ಮಾಡ್ತಾರೆ, ಸಾರ್ ಏನು ಈ ಥರ ಚೆಕ್ ಪೋಸ್ಟ್ ಮಾಡ್ಬಿಟ್ರೆ ಟ್ರಾಫಿಕ್ ಜಾಮ್ ಆಗಲ್ವಾ ಹಾಗೆ ಹೇಗೆ ಅಂತೆಲ್ಲ ಕೇಳ್ತಾರೆ. ಏನೂ ಆಗಲ್ಲ, ಯಾಕೆಂದರೆ ಅಲ್ಲಿ ತಾವು ವೀಕ್ಷಣೆ ಮಾಡ್ಬೋದು, ಅಲ್ಲಿ ಬಂದಂತಹ ವಾಹನಗಳನ್ನು ತಪಾಸಣೆ ಮಾಡಿ ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳನ್ನು ತೆರವುಗೊಳಿಸಿ, ಸೊ ಅವರು ಒನ್ ವೇನಲ್ಲಿ ಹೋದರೆ ಏನು ಈ ಈ ಭಾಗವಾಗಿ ಇಲ್ಲಿ ಒಂದು ರಸ್ತೆ ಮಾಡಿದ್ದಾರೆ, ತಾವು ವೀಕ್ಷಣೆ ಮಾಡ್ಬೋದು. ಸೊ ಅತ್ತಿಂದ ಬರ್ತಕ್ಕಂಥ ವಾಹನಗಳು ಈ ಭಾಗವಾಗಿ ವಾಹನಗಳು ಚಲಿಸ್ತವೆ, ಯಾವುದೇ ಥರದ ಸಮಸ್ಯೆಗಳಾಗಲ್ಲ. ಸೊ ಇದಕ್ಕೆ ಭಕ್ತಾದಿಗಳು ಸಹ ಅಷ್ಟೇ, ಯಾವುದೇ ಥರದ ಒಂದು ಏನು ಈ ಥರ ಟ್ರಾಫಿಕ್ ಜಾಮ್ ಮತ್ತು ಇನ್ನಿತರ ಸಮಸ್ಯೆಗಳಾಗದಂತೆ ಮುಂಜಾಗ್ರತೆಯನ್ನು ಕಾಯ್ದುಕೊಳ್ಳಿ. ಯಾಕಂದರೆ ಪ್ಲಾಸ್ಟಿಕ್ ಮತ್ತು ಇನ್ನಿತರ ತ್ಯಾಜ್ಯ ವಸ್ತುಗಳು ತಾವು ತಂದಿಲ್ಲ ಅಂದರೆ ಇವ್ರು ತಪಾಸಣೆಯೂ ಮಾಡಲ್ಲ, ಏನೂ ಮಾಡಲ್ಲ, ಕಳಿಸ್ತಾ ಇರ್ತಾರೆ, ನೋಡ್ತಾರೆ, ಕಳಿಸ್ತಾರೆ. ಸುಮ್ಮನೆ ಎಲ್ಲ ಚೆಕ್ ಮಾಡ್ಕೊಂಡು ಮಾಡ್ಕೊಂಬಿಟ್ಟು ಒಂದು ಎರಡು ಪ್ಲಾಸ್ಟಿಕ್ ಎಲ್ಲ ಎತ್ಕೊಳ್ಳೋದ್ರ ಬದಲು ಇಲ್ಲವೇ ಇಲ್ಲ ಅಂತ ಬಿಡಿ. ನಾವು ನೋಡಿದ್ವಿ, ನಾವು ಸಾಮಾಜಿಕ ಜಾಲತಾಣದಲ್ಲಿ ನೋಡಿದ್ವಿಯಪ್ಪ, ನಾವು ತಂದೇ ಇಲ್ಲ ಈ ಥರ ಹೇಳ್ಬಿಟ್ರೆ ಇನ್ನೂ ಬೆಸ್ಟು. ಹಾಗೆ ನಮ್ಮ ಚಾನಲ್ ಹೆಸರು ಹೇಳ್ರಪ್ಪ, ದಯವಿಟ್ಟು ಕ್ಷಮೆ ಇರಲಿ. ಓಕೆ, ಏನು ಈ ಒಂದು ಚೆಕ್ ಪೋಸ್ಟಲ್ಲಿ ಇಂತಹ ಒಂದು ಉತ್ತಮವಾದ ಕಾರ್ಯವನ್ನ ಮಾಡಿರ್ತಾರೆ. ಮತ್ತೆ ಸಮಯ ನೋಡಿ, ಪಾದಯಾತ್ರೆ ಭಕ್ತಾದಿಗಳು ಇದು ಒಂದು ವಿಶೇಷವಾದ ಮಾಹಿತಿ. ಬೆಳಿಗ್ಗೆ ಆರು ಗಂಟೆಗೆ ಹೊರಡಿ ಸಂಜೆ ಆರು ಗಂಟೆಗೆ ಅಂತ್ಯ ಆಗುತ್ತೆ, ಸರಿನಾ? ಇಲ್ಲಿಂದ ಹೊರಡ್ಬೇಕಾದ್ರೆ ತಾಳ್ಬೆಟ್ಟದಲ್ಲಿ ನಿಮ್ಮ ಪಾದಯಾತ್ರೆಗೆ ಬೆಳಿಗ್ಗೆ ಆರು ಗಂಟೆಗೆ ಹೊರಡೋದಕ್ಕೆ ಅವಕಾಶ ಕೊಡ್ತಾರೆ. ಸೊ ಸಂಜೆ ಆರು ಗಂಟೆಗೆ ಎಂಡ್ ಆಗುತ್ತೆ. ಸೊ ಈಗಾಗಲೇ ನಾವು ಪತ್ರಿಕಾ ಮಾಧ್ಯಮಗಳಲ್ಲಿ ನಾವು ಮಾಹಿತಿಯನ್ನು ಪಡೆದಿರ್ತೇವೆ. ಹಾಗೆ ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ, ನಾವು ಪಾದಯಾತ್ರೆನ ಮಾಡಬೇಕಾದ್ರೆ ಮುಂದೆ ಅಲ್ಲೊಂದು ಸ್ಪಾಟ್ ಇದೆ, ನಾನು ತೋರಿಸ್ತೀನಿ. ದಯವಿಟ್ಟು ಆ ಒಂದು ಸ್ಪಾಟಲ್ಲಿ ಯಾವುದೇ ಕಾರಣಕ್ಕೂ ಅಂದ್ರೆ ರಂಗಸ್ವಾಮಿ, ನೋಡಿ ಇಲ್ಲೇ ಹೇಳ್ತೀನಿ ಅದನ್ನ, ರಂಗಸ್ವಾಮಿ ಒಡ್ಡಿದೆ. ರಂಗಸ್ವಾಮಿ ಒಡ್ಡಲ್ಲಿ ನೀವೇನ್ ಮಾಡ್ಬೇಕು, ಅರಣ್ಯದ ವನ್ನ ಹಾದು ಹೋಗ್ಬೇಡಿ, ರಸ್ತೆಯನ್ನು ಅನುಸರಿಸಿ. ಏನು ಈ ತರ ತಾರ್ ರೋಡ್ ಏನಿದೆ ಈ ಮುಖ್ಯ ರಸ್ತೆಯನ್ನೇ ಅನುಸರಿಸಿ ನೀವು ಪಾದಯಾತ್ರೆ ಮಾಡ್ಕೊಳ್ಳಿ ಸಂಜೆ ಆದ್ಮೇಲೆ. ಯಾಕೆಂದ್ರೆ ನೀವು ಅರಣ್ಯದ ಒಳಗಡೆ ಹಾದು ಹೋದ್ರೆ ಲಾಸ್ಟ್ ಟೈಮ್ ಅಲ್ಲಿ ಒಂದು ಆನೆ ಒಬ್ರು ಮಹಿಳೆಯನ್ನ ಹತ್ಯೆಗೊಳಪಡಿಸ್ತು, ಸೊ ಅವರು ಸಾವಿಗೀಡಾದ್ರು. ಸೊ ಆದ್ದರಿಂದ ದಯವಿಟ್ಟು ಯಾವುದೇ ಕಾರಣಕ್ಕೂ ಸಂಜೆ ಸಮಯದಲ್ಲಿ ರಂಗಸ್ವಾಮಿ ಒಡ್ಡಿಂದ ಆ ಏನೋ ಮೆಟ್ಟಿಲು ಏನಿದೆ ಆ ಮೆಟ್ಟಿಲನ್ನ ಹಾದು ಹೋಗ್ಬೇಡಿ ಅಂತ ಈ ಒಂದು ಸಂದೇಶವನ್ನ ನೀಡ್ತಾ ಇದ್ದೀನಿ. ಲಾಸ್ಟ್ ಟೈಮು ದೀಪಾವಳಿ ಸಂದರ್ಭದಲ್ಲೇನೋ ಸೊ ಒಬ್ರು ಮಹಿಳೆ ಏನೋ ಸೂಕ್ತ ಸಮಯ ಆಯ್ದುಕೊಳ್ಳದೆ ಸುಮಾರು ಸರಿ ಸುಮಾರು ಏಳು ಗಂಟೆ ಸಮಯ ಈ ತರ ಸಂದರ್ಭ ರಾತ್ರೋರಾತ್ರಿ ನಡ್ಕೊಂಡು ಹೋಗಿದ್ದಾರೆ. ಒಂದು ಆನೆ ಹಲ್ಲೆ ಮಾಡಿ ಅವರು ಸಾವಿಗೆ ಶರಣಾದರು. ಆದ್ದರಿಂದ ಈ ತರಹದ ತಪ್ಪುಗಳನ್ನ ಮಾಡಕ್ಕೋಬೇಡಿ. ಸೊ ಮಲೆಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಮೂಲಕ ಆಗಮಿಸತಕ್ಕಂಥ ಭಕ್ತಾದಿಗಳು ಓನ್ ಬಾಟಲ್ಗಳು ತಗೊಬನ್ನಿ. ಸೊ ಏನು ಈ ತಾಳು ಬೆಟ್ಟದಿಂದ ಹಿಡಿದು ನಿಮಗೆ ಮಹದೇಶ್ವರ ಬೆಟ್ಟದವರೆಗೆ ಅಲ್ಲಲ್ಲೇ ಮೆಟ್ಟಲು ಕಾಮಗಾರಿಗಳು ಏನೇನು ಮೆಟ್ಟಲನ್ನು ಹಾದು ಹೋಗ್ಬೇಕಾದ್ರೆ ಅಲ್ಲಲ್ಲೇ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯವರು ಮಾಡಿರ್ತಾರೆ. ಸೊ ಆ ಒಂದು ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಸದುಪಯೋಗ ಮಾಡ್ಕೊಳ್ಳಿ. ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೇನೆ, ಸೊ ದಿನಾಂಕ ಹದಿನೈದರಿಂದ ಪ್ಲಾಸ್ಟಿಕ್ಕನ್ನು ತೆರವುಗೊಳಿಸ್ತೀವಿ ಅಂತ ಪತ್ರಿಕಾ ಮಾಧ್ಯಮದಲ್ಲಿ ನೋಡಿದ್ವಿ. ಆದರೆ ಒಂಬತ್ತು ಎರಡು ಏನು ಈ ದಿನಾಂಕದಿಂದನೇ ಪ್ರಾರಂಭಿಸಿದ್ದಾರೆ. ನೋಡಿ, ಇಲ್ಲೊಂದು ಚೆಕ್ ಪೋಸ್ಟನ್ನು ರಚಿಸಿದ್ದಾರೆ. ದಯವಿಟ್ಟು ಹಾಗೆ ಮತ್ತೊಂದು ದಾನಿಗಳು, ವಿಶೇಷವಾಗಿ ದಾನಿಗಳು, ನೀವು ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳನ್ನ ತರುವಂತಿಲ್ಲ. ಅಂದರೆ ವಿಶೇಷವಾಗಿ ನೀವು ಭಕ್ತಾದಿಗಳಿಗೆ ಎಂದಿನಂತೆ ಪ್ರತಿ ವರ್ಷದಂತೆ ಅವ್ರು ಬೇಕಾದಂಥ ತಂಪು ಪಾನೀಯಗಳಿರ್ಬೋದು, ಅವ್ರು ಬೇಕಾದಂಥ ವಾಟರ್ ಕ್ಯಾನ್ಗಳು ಇರ್ಬೋದು, ಸೊ ಇದನ್ನೆಲ್ಲ ವಿತರಿಸಲು ನಿಮ್ಗೆ ಅವಕಾಶ ಇರೋದಿಲ್ಲ. ಆದ್ದರಿಂದ ದಯವಿಟ್ಟು ಈ ಒಂದು ವಿಚಾರದಲ್ಲೂ ಸಹ ತಾವು ಗಮನವನ್ನು ಹರಿಸಬೇಕಾಗತ್ತೆ. ವಿಶೇಷವಾಗಿ ಹೇಳ್ಬೇಕಾದ್ರೆ ಏನೋ ಹಣ್ಣು ಹಂಪಲೆಲ್ಲ ಕೊಡ್ತಾರೆ, ಸೊ ಅದ್ರ ಬಗ್ಗೆ ನನಗೇನು ಮಾಹಿತಿ ಇಲ್ಲ. ಒಟ್ಟು ನಿಮಗೆ ವಿಶೇಷವಾಗಿ ನೀರಿನ ಬಾಟ್ಲು, ಪ್ಲಾಸ್ಟಿಕ್ಕು ಇದ್ರ ಕಡೆ ಯಾವುದೇ ತರಹದ ಅವಕಾಶಗಳು ಇರೋದಿಲ್ಲ. ಸೊ ನೀವು ನೀರನ್ನು ವಿತರಿಸ್ತಕ್ಕಂಥ ಭಕ್ತಾದಿಗಳು ನೀವೇನಿರೋ ತಾಳ್ಬೆಟ್ಟದಿಂದ ಆಚೆಗೆ ನೀವು ಆ ಭಾಗವಾಗಿ ಕೊಟ್ಕೊಳ್ಬೋದು. ಸೊ ಅಲ್ಲೂ ಅಷ್ಟೇ ಅರಣ್ಯ ಪ್ರದೇಶವೇ, ದಯವಿಟ್ಟು ಕೌದಳ್ಳಿ ಅಲ್ಲಿಗೆ ಅಂತ್ಯಗೊಳಿಸಿ. ಇನ್ನು ಬರ್ತಾ ಬರ್ತಾ ನೀರು ಸದುಪಯೋಗ ಆಗುತ್ತೆ, ವಡಕೆಳದಲ್ಲಿ ನೀರು ಸಿಗುತ್ತೆ, ಪುನಃ ಈ ಕಡೆ ಬಂದು ಎಲ್ಲ ಕಡೆನೂ ಸಿಗುತ್ತೆ. ನೋಡಿ, ನಿಮ್ಮ ಅನುಕೂಲಕ್ಕೆ ತಕ್ಕನಾಗೆ ನೀವು ವ್ಯವಸ್ಥೆಗಳನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋದಲ್ಲಿ ತಮಗೆ ಯಾವುದೇ ತರಹದ ಗೊಂದಲಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಅಂತ ಒಂದು ಮನವಿ ಮಾಡ್ಕೊಳ್ತೀನಿ. ಸಾಕಷ್ಟು ಪಾಯಿಂಟ್ಸ್ಗಳನ್ನು ಹೇಳಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಏನಾದ್ರು ಒಂದು ವ್ಯತ್ಯಾಸ ಆಗಿ ಮರ್ತು ಬಿಟ್ಟಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಅದೇ ಏಳುಗಳಿ ಮುದ್ದಮ್ಮ ತಾಯಿಯ ಸನ್ನಿಧಿಯಿಂದ ಪಾದಯಾತ್ರೆ ಮೂಲಕ ಆಗಮಿಸುವ ಭಕ್ತಾದಿಗಳಿಗೆ ಒಂದು ಸೂಕ್ತ ಮಾಹಿತಿ ನೀಡಿರ್ತೀನಿ. ಹಾಗೆ ಏನು ಜಾತ್ರೆ ವಿಶೇಷದ ಸಂಬಂಧಿತ ಒಂದು ಪತ್ರಿಕಾ ಮಾಧ್ಯಮದ ಒಂದಷ್ಟು ಡೀಟೇಲ್ಸ್ ಅಂತ ನೀಡ್ತೀನಿ, ದಯವಿಟ್ಟು ವಾಚ್ ಮಾಡಿ. ಸೊ ಇದರ ಸಂಬಂಧಿತ ಸ್ವಲ್ಪ ಮಾಹಿತಿಗಳನ್ನು ಪಡೀರಿ. ಸೊ ಇಲ್ಲೇ ಏನು ಈ ಒಂದು ವಿಡಿಯೋದಲ್ಲಿ ನೋಡಿ ಡಿಸ್ಪ್ಲೇಲಿ ಹಾಕಿರ್ತೀನಿ, ದಯವಿಟ್ಟು ಏನು ಮಹಾಶಿವರಾತ್ರಿ ಹಬ್ಬದ ಒಂದಷ್ಟು ವಿಶೇಷತೆಯ ಮಾಹಿತಿಗಳನ್ನು ಪಡೀರಿ. ನೋಡಿ, ಈ ಥರ ವಾಹನಗಳನ್ನು ತಪಾಸಣೆ ಮಾಡಿ, ಸೊ ಈ ಥರ ಪ್ಲಾಸ್ಟಿಕ್ಗಳಿದ್ರೆ ನಿಮ್ಮ ಹತ್ರ ತೆಗೆದುಕೊಳ್ತಾರೆ. ನೋಡಿ, ಇಲ್ಲೆಲ್ಲ ಗುಡ್ಡೆ ಹಾಕಿದ್ದಾರೆ, ಆಲ್ಮೋಸ್ಟ್ ಈಗ ತೆಗೆದುಕೊಂಡು ಹೋಗಿದ್ದಾರೆ. ಸೊ ಈ ಥರ ಸಿಬ್ಬಂದಿ ವರ್ಗದವ್ರು ಇರ್ತಾರೆ, ನಮ್ಮ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯವರು ಇರ್ತಾರೆ. ಸೊ ಇದಕ್ಕೆ ಏನೋ ಭಕ್ತಾದಿಗಳ ಒಂದು ಸಹಕಾರ ಬೇಕಾಗುತ್ತೆ. ಲಾಸ್ಟ್ ನಿನ್ನೆ ತಾನೇ ಇಲ್ಲಿ ಒಂದು ಫುಲ್ಲು ಎಲ್ಲ ವಾಟರ್ ಕ್ಯಾನ್ಗಳನ್ನೆಲ್ಲ ವಶಪಡಿಸ್ಕೊಂಡಿದ್ರು. ಸೊ ಅದ್ರ ಬಗ್ಗೆ ಒಂದು ಒಂದು ವಿಡಿಯೋ ಕ್ಲಿಪ್ ಹಾಕ್ತೀನಿ ನೋಡಿ, ವಾಚ್ ಮಾಡಿ. ತಮ್ಗೇನೇ ಗೊಂದಲ ಇದ್ದರೂ ದಯವಿಟ್ಟು ನೀವು ಕಮೆಂಟ್ ಮೂಲಕ ತಿಳಿಸಿಯಪ್ಪ. ಹ್ಞೂ ಈಗ ಮಹಾಶಿವರಾತ್ರಿ ಹಬ್ಬದ ಡೀಟೇಲ್ಸ್ ಹಾಕಿರ್ತೀನಿ, ಹಾಗೆ ಪಾದಯಾತ್ರೆ ಬಗ್ಗೆ ಒಂದಷ್ಟು ಮಾಹಿತಿ ನೀಡಿರ್ತೀನಿ. ಸೊ ಎಲ್ಲೋ ಏನೋ ಒಂದೊಂದು ಮಿಸ್ ಆಗ್ಬಿಡ್ತದೆ, ಇಂಥದ್ದು ಹೇಳ್ಬೇಕಿತ್ತು, ಇದು ಹೇಳಿಲ್ಲ, ಇದೆಲ್ಲ ಆಯ್ತಾ ಇರ್ತದೆ ನಮಗೆ. ಹ್ಞೂ ಯಾವ್ದಾದ್ರು ಒಂದು ಪಾಯಿಂಟ್ಸ್ ಮಿಸ್ ಆಗಿರುತ್ತೆ, ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಅಂತ್ಯಗೊಳ್ತಿದ್ದೀನಿ. ಮಹಾಶಿವರಾತ್ರಿ ಹಬ್ಬದ ವಿಶೇಷತೆಯ ಏನೋ ಮಹದೇಶ್ವರ ಬೆಟ್ಟದಲ್ಲಿ ಏನೆಲ್ಲ ಅಭಿವೃದ್ಧಿ ಕಾಮಗಾರಿಗಳು ಆಗಿದೆ, ಇದ್ರ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಅನ್ನ ಪಡೆಯೋಣ ಬನ್ನಿ. ಮುಂದಿನ ವಿಡಿಯೋ ನೋಡ್ರಪ್ಪ.
ಸೊ ನಮ್ಮ ಚಾನಲ್ ಮಹದೇಶ್ವರ ಬೆಟ್ಟ ಏನಿದೆ ಈ ಒಂದು ಪುಣ್ಯಕ್ಷೇತ್ರದ ಮಾಹಿತಿಗಳನ್ನು ಹೆಚ್ಚು ಹೆಚ್ಚು ಪಡೆಯಲು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಒಂದು ಬೆಲ್ ಬಟನ್ ಪ್ರೆಸ್ ಮಾಡಿ ನೋಟಿಫಿಕೇಶನ್ ಮೂಲಕ ಮಾಹಿತಿಗಳನ್ನ ಪಡೆಯಿರಿ ಅಂತ ಹೇಳ್ತಾ, ಹಾಗೆ ನಮ್ಮ ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ನಲ್ಲಿ ಏನೋ ಈ ವಿಡಿಯೋನ ವಾಚ್ ಮಾಡ್ತಕ್ಕಂಥವ್ರು ದಯವಿಟ್ಟು ತಾವು ಸಹ ಏನೋ ಫಾಲೋ ಮಾಡೋದ್ರ ಮೂಲಕ ನಮಗೆ ಸಹಕಾರವನ್ನು ನೀಡಿ ಬೆಂಬಲಿಸುತ್ತಾ ಮತ್ತೊಮ್ಮೆ ಮಗದೊಮ್ಮೆ ಮನವಿ ಮಾಡ್ತಾ ಈ ಒಂದು ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ. ಧನ್ಯವಾದಗಳು.